ಹತ್ತತ್ರ 55% ಶೇಕಡ ಈ ವರ್ಷ ಅತಿವೃಷ್ಟಿಯಿಂದ ಅತಿ ಹೆಚ್ಚು ಮುಂಗಾರು ಮಳೆ ಆಗಿ ಇವತ್ತು ಸಂಪೂರ್ಣವಾಗಿ ಒಂದು ಕಡೆ ತೊಗರಿ, ಒಂದು ಕಡೆ ನಿಮ್ಮ ಇದು ಹಸಿರು ಉದ್ದು, ಸೋಯಾಬೀನು, ಹತ್ತಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಇದರ ಬಗ್ಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇದೆ. ಇಲ್ಲಿಯವರೆಗೂ ನನಗೆ ತಿಳಿದ ಮಟ್ಟಕ್ಕೆ ನನಗೆ ಗೊತ್ತಿಲ್ಲ, ಇಲ್ಲಿರ್ತಕ್ಕಂಥ ಮಾಧ್ಯಮದ ಮಿತ್ರರು ಕೂಡ ನಿಮ್ಮ ಪರವಾಗಿ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಕೃಷ್ಣಾ ಕಚೇರಿಯಲ್ಲಿ ಒಂದು VC ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಒಂದು ಚರ್ಚೆಯನ್ನು ಮಾಡಿದ್ದು ಬಿಟ್ಟರೆ ಇಲ್ಲಿಯವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ಬಿಡಿ ಆಯಿತು, ಅವರು ಬೇರೆ ಬೇರೆ ಕಡೆ ಹೆಚ್ಚಾಗಿ ಸಮಯನೂ ಕೊಡಬೇಕಾಗ್ತದೆ. ರಾಜ್ಯದಲ್ಲಿ ಕೃಷಿ ಸಚಿವರು ಅಂತ ಒಬ್ಬರಿದ್ದಾರೆ. ಆ ಕೃಷಿ ಸಚಿವರು ರಾಜ್ಯಕ್ಕೆ ಕೃಷಿ ಸಚಿವರ ಅಥವಾ ಅವ್ರ ತಾಲೂಕಿಗೆ ಕೃಷಿ ಸಚಿವರ ಅಥವಾ ಅವ್ರ ಜಿಲ್ಲೆಗೆ ಮಾತ್ರ ಸೇರಿಸಿ ಕೃಷಿ ಸಚಿವರ ಅಂತಕ್ಕಂಥದ್ದು ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ. ಯಾಕೆಂದರೆ ಮೊನ್ನೆ ರಾಯಚೂರಿನಲ್ಲೂ ಇದೇ ರೀತಿ ಮೆಕ್ಕೆಜೋಳ ಬೆಳೆದು ಖರೀದಿ ಆಗಲಿಲ್ಲ ಅಂತ ಆಕ್ರೋಶಭರಿತವಾಗಿ ಅದನ್ನು ಎಲ್ಲ ರೈತರು ಚೆಲ್ಲಿದ್ನ ಬೀದಿ ಬೀದಿಲಿ ನೋಡಿದ್ವಿ. ಅವತ್ತು ಕೂಡ ಕೃಷಿ ಸಚಿವರು ಸರ್ಕಾರದ ಕಡೆಯಿಂದ ಬಂದು ಯಾವುದೇ ಚರ್ಚೆಯನ್ನು ಮಾಡಲಿಲ್ಲ, ಬರಲೂ ಇಲ್ಲ. ಕೊನೆಗೆ ಇವತ್ತು ಇಷ್ಟೆಲ್ಲ ಅನಾಹುತ ಆಗಿದೆ. ನಾನು ಹೋದ ವಾರನೇ ಬರಬೇಕು ಅಂತ ತೀರ್ಮಾನ ತೆಗೆದುಕೊಂಡೆ. ಆದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ. ಹಾಗಾಗಿ ನಾನು ಬರಲಿಕ್ಕೆ ಈ ವಾರ ಬಂದಿದ್ದೇನೆ. ಆದರೆ ನಾನು ಹೋದ ವಾರನೇ ಬರಬೇಕು ಅಂತ ಇದ್ದೆ. ಆದರೆ ಒಂದು ಸರ್ಕಾರದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಇಂಥ ಸಂದರ್ಭದಲ್ಲಿ ಬಂದು ಕನಿಷ್ಠ ಪಕ್ಷ ಒಂದು ಸೌಜನ್ಯತೆಯಿಂದ ನಡ್ಕೊಳ್ತಕ್ಕಂಥದ್ದು, ಒಂದು ಸಾಂತ್ವನವನ್ನು ಹೇಳಿ, ಒಂದು ಪರಿಶೀಲನೆಯನ್ನು ಮಾಡಿ ಇದನ್ನು ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಹೋಗ್ತೇನೆ, ಹೇಗಾದರೂ ಮಾಡಿ ನಿಮಗೆ ಅಷ್ಟೋ ಇಷ್ಟೋ ಪರಿಹಾರವನ್ನು ಕೊಡಿಸ್ತೇನೆ ಅಂತಕ್ಕಂಥ ಕನಿಷ್ಠ ಅವರಲ್ಲಿ ಒಂದು ಕಾಳಜಿಯನ್ನು ತೋರಿಸ್ತಕ್ಕಂಥ ಒಂದು ಗುಣ ಇಲ್ಲ ಇವತ್ತು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಅಂತಿಮವಾಗಿ ಈ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರೋರು ರೈತರು. ಹಾಗಾಗಿ ಒಂದು ಅಣ್ಣ, ನಾನು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ದೂರವಾಣಿ ಮೂಲಕ ನಿಮಗೆ ಕರೆಯನ್ನು ಅವರು ನಿಮಗೆ ಮಾತನಾಡಲಿಕ್ಕೆ ಬಯಸ್ತಾರೆ. ಇಲ್ಲ ಅಣ್ಣ ಇದ್ದಾರ ಸತೀಶ್? ಹಲೋ ಸತೀಶ್ ಅಣ್ಣ ಇದ್ದಾರಲ್ಲ, ಒಂದು ನಿಮಿಷ ಇಲ್ಲಿ ಮೈಕು ಕನೆಕ್ಟ್ ಮಾಡ್ತೀನಿ. ಇಲ್ಲ ರೈತರೆಲ್ಲ ಇಲ್ಲೇ ಇದ್ದಾರೆ, APMC yard ಹತ್ರ ಇದ್ದೀವಿ. ಒಂದು ನಿಮಿಷ ಸ್ಪೀಕರ್.
ಹಲೋ,
ಮಾತಾಡ್ಬೋದು ನೋಡಿ, ಒಂದು ಸ್ವಲ್ಪ ಜೋರಾಗಿ ಮಾತಾಡ್ಬೇಕಾಗತ್ತೆ ಅಪ್ಪ. ಮೈಕ್ ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಜೋರಾಗಿ ಮಾತಾಡ್ಬೋದು.
ಮಾತಾಡ್ಲ? ಹಲೋ, ನಮಸ್ಕಾರ ಎಲ್ಲ ನಮ್ಮ ಕಲಬುರಗಿಯ ಮಹಾಜನತೆಗೆ, ರೈತ ಬಂಧುಗಳಿಗೆ. ರೈತರ ಸಂಕಷ್ಟವನ್ನ ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ರೈತರು ಇವತ್ತು, ಅದರಲ್ಲೂ ಕಲಬುರಗಿ ಬೀದರ್ ಭಾಗದಲ್ಲಿ ಯಾವೊಂದು ನೀವು ಬೆಳೀತಕ್ಕಂಥ ಬೆಳೆ ನಾಶ ಆಗಿ ಹೆಚ್ಚಿನ ಒಂದು ಮಳೆಯಿಂದ ನೀವು ಸಂಕಷ್ಟ ಇರ್ತಕ್ಕಂಥ ಒಂದು ಮಾಹಿತಿಗಳನ್ನು ಏರ್ಪಡ್ತಿದ್ದೇವೆ. ಅದರ ಹಿನ್ನೆಲೆಯಲ್ಲೇ ನಾನು ಬರ್ಲಿಕ್ಕಾಗದೇ ಇರೋದ್ರಿಂದ nikhilkumaraswamy ಅವರನ್ನ ಇವತ್ತು ನಮ್ಮ ನಾಯಕಗಳ ಜೊತೆ ಅಲ್ಲೇ ಏನು ಕಳಿಸಿದ್ದೇನೆ. ಒಂದು ಮೆಮೊರಂಡಮ್ ಕೊಡಿ ನನಗೆ, ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ, ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ನಮಸ್ಕಾರ.
ಇಲ್ಲ ಕೇಳಿಸ್ಕೊಂಡ್ರೆ ಧನ್ಯವಾದ.